ಟ್ರಾವೆಲಿಂಗ್ ಅಂದ್ಮೇಲೆ ಹೊಸ ಹೊಸ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು. ನೋಡಿ ಹೆಂಗ್ ನಗ್ತಾ ಇದ್ದಾನೆ. ಹೆಂಗೆ ಆಂಧ್ರ ಮತ್ತೆ ತೆಲಂಗಾಣ ಡಿವೈಡ್ ಆಗಿದೆನೋ, ಆಂಧ್ರ ಪ್ರದೇಶದಲ್ಲಿ ತಿರುಪತಿ ಹೆಂಗಿದೆನೋ ಅದೇ ರೀತಿ ತೆಲಂಗಾಣದಲ್ಲಿ ಸ್ವರ್ಣಗಿರಿ ಟೆಂಪಲ್ ಇದೆ. ಇವಾಗ ಸ್ವರ್ಣಗಿರಿಗೆ ಬಸ್ ಹುಡುಕುತ್ತಾ ಇದೀವಿ. ಆಟೋ ಹತ್ಕೊಂಡು. ಎಲ್ರಿಗೂ ನಮಸ್ಕಾರ, ನಾನು ವಿಜಯ್ ದರ್ಶನ್, ನೀವು ನೋಡ್ತಾ ಇರೋದು Vijay's Wanderlog.
ಕೈಲಾಸಕ್ಕೆ ಹೋದ್ರು ಅಲ್ಲೂ ನಾನು ಶಿವ ಪಾರ್ವತಿ ಜೊತೆ ಕನ್ನಡದಲ್ಲೇ ಮಾತಾಡೋದು.
ಇದು ನನ್ನ ಇವತ್ತಿನ ಡೇ ಟು ಜರ್ನಿ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದ್ರೆ ಸ್ವರ್ಣಗಿರಿ ಟೆಂಪಲ್. ಇದು ವೆಂಕಟೇಶ್ವರನ ದೇವಾಲಯ. ಅಲ್ಲಿ ತಿರುಪತಿಯಲ್ಲಿ ಹೆಂಗೆ ತಿಮ್ಮಪ್ಪನ ದೇವಸ್ಥಾನ ಇದೆನೋ, ಇಲ್ಲಿ ಸ್ವರ್ಣಗಿರಿಯಲ್ಲಿ ಅದೇ ತರ ಇದೆ ದೇವಸ್ಥಾನ. ಹೆಂಗೆ ಆಂಧ್ರ ಮತ್ತೆ ತೆಲಂಗಾಣ ಡಿವೈಡ್ ಆಗಿದೆನೋ, ಆಂಧ್ರ ಪ್ರದೇಶದಲ್ಲಿ ತಿರುಪತಿ ಹೆಂಗಿದೆನೋ ಅದೇ ರೀತಿ ತೆಲಂಗಾಣದಲ್ಲಿ ಸ್ವರ್ಣಗಿರಿ ಟೆಂಪಲ್ ಇದೆ. ಹಂಗಾಗಿ ಆ ಟೆಂಪಲ್ ನಾಗೆ ಹೋಗ್ತಾ ಇದ್ದೀನಿ. ಬನ್ನಿ, ನೀವು ನನ್ನ ಜೊತೆ ಜಾಯ್ನ್ ಆಗಿ ಈ ಟೆಂಪಲ್ ನ ನೋಡಿ ಖುಷಿ ಪಡಿ. ನೋಡಿ ಹೆಂಗ್ ನಗ್ತಾ ಇದ್ದಾನೆ, ಫುಲ್ ನಗ್ತಾ ಇದ್ದಾನೆ. ಏನೋ ಸ್ಟೋರಿ ಹೇಳ್ತದ ನೋಡ್ರಿ. ಏನ್ ಹೇಳಪ್ಪ?
ಎಸ್ಕಲೇಟರ್ ಹತ್ಬಿಟ್ಟವ್ರು ನಿಂತ್ಕೊಂಡ್ಬಿಟ್ಟು ಸ್ಟೇರ್ ಕೇಸ್ ತರ ಮತ್ತೆ ಹತ್ತುತ್ತಾ ಇದಾರೆ.
ಹಾ, ಇವಾಗ ಸ್ವರ್ಣಗಿರಿಗೆ ಬಸ್ ಹುಡುಕುತ್ತಾ ಇದೀವಿ. ಬಸ್ ಅಲ್ಲೆಲ್ಲೋ ಲಾಸ್ಟಿಗಿದೆ ಅಂದ್ರು, ಅಲ್ಲಿ ತನಕ ಹೋಗ್ತಾ ಇದ್ದೀನಿ. ಆಂಧ್ರ ಬಸ್ಗಳು ನೋಡಿ. ಟ್ರಾವೆಲಿಂಗ್ ಅಂದ್ಮೇಲೆ ಹೊಸ ಹೊಸ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು. ಹಂಗಾಗಿ ನಾವು ಹೊಸ ಹೊಸ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದೀವಿ. ಇವಾಗ ನಾವು ಹೋಗ್ತಾ ಇರೋದು ಸ್ವರ್ಣಗಿರಿಗೆ. ಇವಾಗ ಆಟೋದಲ್ಲಿ ಕುಂತು, ಆಟೋ ಬ್ಯಾಕ್ ಸೈಡ್ ಅಲ್ಲಿ ಕುಂತು ಹೋಗ್ತಾ ಇದ್ದೇನೆ. ಎಲ್ಲಿಗೆ ಅಂದ್ರೆ ಸ್ವರ್ಣಗಿರಿ. ಸ್ವರ್ಣಗಿರಿ ಇರೋದು ಎಲ್ಲಿ ಅಂದ್ರೆ ತೆಲಂಗಾಣ ರಾಜ್ಯದ ಭುವನಗಿರಿ ತಾಲೂಕಿನ ಮಾನೇಪಲ್ಲಿ ಗ್ರಾಮದಲ್ಲಿ ಈ ಸ್ವರ್ಣಗಿರಿ ಇದೆ. ಇದು ಹೈದರಾಬಾದಿಂದ ನಲವತ್ತೇಳು ಕಿಲೋಮೀಟರ್ ದೂರದಲ್ಲಿದೆ ಈ ಸ್ವರ್ಣಗಿರಿ ಅನ್ನೋದು. ಇದು ಭಾರತ್ ದಕ್ಷಿಣ ಭಾರತದಲ್ಲಿ ಬಾಲಾಜಿ ಟೆಂಪಲ್ ಏನನ್ನ ಇದೆಯಲ್ಲ, ಅದ್ರಲ್ಲೂ ಇದು ಒಂದು ಕೂಡ, ಮತ್ತು ಇದು ದೊಡ್ಡ ಟೆಂಪಲ್ ಕೂಡ ಆಗಿದೆ. ಇದೇ ನೋಡಿ ಸ್ವರ್ಣಗಿರಿ ಟೆಂಪಲ್, ಇದು ಎಂಟ್ರೆನ್ಸ್. ಇಲ್ಲಿಂದ ಹೋಗ್ಬೇಕು ಒಳಗೆ. ಇವಾಗ ಎಂಟ್ರೆನ್ಸ್ ಇಂದ ಒಳಗ್ ಬಂದ್ವಿ ಆಟೋ ಹತ್ಕೊಂಡು. ಬ್ಯಾಕ್ ಸೈಡ್ ಇಂದ ಬಂದಿರೋದು ಅದೇ ಎಂಟ್ರೆನ್ಸ್. ಅಲ್ಲಿಂದ ಇವಾಗ ಒಳಗ್ ಹೋಗ್ತಾ ಇದ್ದೇವೆ. ಸ್ವರ್ಣಗಿರಿ ಆಂಧ್ರದಲ್ಲಿ ಹೆಂಗೆ ತಿರುಪತಿ ಇದೆನಾ, ಅದೇ ರೀತಿ ಇಲ್ಲಿ ತೆಲಂಗಾಣದಲ್ಲಿ ಈ ಸ್ವರ್ಣಗಿರಿ ಅಂತ ಮಾಡಿದ್ದಾರೆ. ಇದನ್ನ ಮಿನಿ ತಿರುಪತಿ ಅಂತಾನು ಕರಿಬಹುದು ನಾವು. ಹ ಬನ್ನಿ, ಈ ದೇವಸ್ಥಾನ ಹೆಂಗಿರುತ್ತೆ ಅಂತ ನಿಮಗೆ ತೋರಿಸ್ತೀನಿ.
ಬ್ರಹ್ಮರಥಂ ಅಂತೆ. ಇಲ್ಲಿಂದಾನೇ ಎಂಟ್ರೆನ್ಸ್ ಹೋಗೋದು. ಕಾಲ್ ಮಾತ್ರ ಭಯಂಕರ ಸುಡ್ತಿದೆ ಇಂಥ ಬಿಸಿಲಲ್ಲಿ. ಇಲ್ಲಿ ನೋಡಿ ಪಾದಗಳು. And this is a temple where we should go. ಇದೆ ನೋಡಿ ತಿರುಪತಿ ತಿಮ್ಮಪ್ಪನ ಪಾದಗಳು. And this is the ಇದೆ ನೋಡಿ ಸುಂದರವಾದ ಟೆಂಪಲ್ ಸ್ವರ್ಣಗಿರಿ.
ಜೈ ಶ್ರೀಮన్నారాయణ. శ్రీవారి భక్తులకు మనవి. స్వర్ణగిరి శ్రీ వెంకటేశ్వర స్వామి వారి.
ಇವಾಗ ಕೈ ಕಾಲ್ ಮುಖ ತೊಳ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಇದೆ ನೋಡಿ ಇಲ್ಲಿದೆ ಅಲ್ಲ. ಅಂಡ್ ಬಿಸಿಲು ಮಾತ್ರ ಬಹಳ ಇದೆ. ಇಲ್ಲಿ ಯಾವ್ದೋ ರಥ ರಥ ಇದೆ, ಮೇ ಬಿ ಡೈಲಿ ರಥೋತ್ಸವ ಎಳಿಬಹುದು. ಈ ಬಿಲ್ಡಿಂಗ್ ಎಷ್ಟು ಮಸ್ತ್ ಆಗಿದೆ. ಇದು ನೋಡಿ ಒಳ್ಳೆ ಅರಮನೆ ಇದ್ದಂಗೆ ಐತೆ ಹಿಂದ್ಗಡೆ ಇರೋದು. ಇಲ್ಲಿ ಇವಾಗ ಕ್ಯೂ ಅಲ್ಲಿ ಬಂದಿದ್ದೀವಿ ದರ್ಶನ ಮಾಡೋಕೆ. ಬಟ್ ಮೊಬೈಲ್ ಎಲ್ಲ ಇಲ್ಲ ಒಳಗೆ. ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡ್ತೀನಿ ಈಗ. ಕ್ಯೂ ಮಾತ್ರ ಬಹಳ ಇದೆ, ಬಟ್ ನಾವ್ ಹೆಂಗೆಂಗೋ ಮಾಡಿ ಮುಂದೆ ಬಂದು ಇವಾಗ ಒಳಗೆ ಹೋಗ್ತಾ ಇದೀವಿ ಸ್ವರ್ಣಗಿರಿ ಮಂದಿರಗೆ. ಇದು ನೂರಡಿ ಆಂಜನೇಯಂದ ದೇವಸ್ಥಾನ. ಇದು ತುಂಬಾ ವಿಶೇಷವಾಗಿದ್ದು ಇದಕ್ಕೆ ಕಾರ್ಯಸಿದ್ಧಿ ಆಂಜನೇಯನ ಅಂತ ಕರೀತಾರೆ, ಕಾರ್ಯಸಿದ್ಧಿ ಆಂಜನೇಯ ಅಂತ. ಇದು ಜಲನಾರಾಯಣನ ಸನ್ನಿಧಿ. ತುಂಬಾ ಚೆನ್ನಾಗಿದೆ ಪ್ಲೇಸ್.
ನಡಿ ಬ್ರೋ, ಕೆಳಗೆ ಕೆಳಗೊಂಬ.
ಹೋಗ್ಬಿಡಿ ಅಲ್ಲಿ ಮೂರು.
ನೀವು ಇಷ್ಟೊತ್ತು ನೋಡಿದ್ದು ಸ್ವರ್ಣಗಿರಿ ಶ್ರೀ ವೆಂಕಟೇಶ್ವರ ದೇವಾಲಯ. ಇದು ತುಂಬಾ ಚೆನ್ನಾಗಿದೆ. ನೀವು ಬನ್ನಿ, ಫ್ಯಾಮಿಲಿ ಜೊತೆ ಬನ್ನಿ, ನಿಮ್ಮ ಫ್ರೆಂಡ್ಸ್ ಜೊತೆ ಬಂದು ಎಂಜಾಯ್ ಮಾಡ್ಬೋದು ಇಲ್ಲಿ ಈ ದೇವಸ್ಥಾನದಲ್ಲಿ. ತಿರುಪತಿಯಲ್ಲಿ ತುಂಬಾ ರಶ್ ಇರುತ್ತೆ, ಅಲ್ಲಿ ದೇವ್ರು ನೋಡಕ್ಕಾಗಲ್ಲ. ಬಟ್ ಇಲ್ಲಿ ಬಂದ್ರೆ ನೀವು ಆರಾಮಾಗಿ ದೇವ್ರು ಕೂಡ ನೋಡ್ಬೋದು, ದರ್ಶನ ಮಾಡ್ಬೋದು. ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಹೆಚ್ಚಿನ ವ್ಲಾಗ್ಸ್ಗಳಿಗಾಗಿ ಮತ್ತೆ ಸಿಗೋಣ ಮುಂದಿನ ವ್ಲಾಗ್ನಲ್ಲಿ. ಧನ್ಯವಾದಗಳು.